Sir, it's a very uh, unfortunate situation and it's a shocking okay. ha -ha. what has happened ha -ha. Uh, because uh, as anyone in the aviation, like, it's a nightmare for any pilot okay. ha -ha. because uh, uh, it's a purely technical fault, I think, at first instance. Okay. Ha -ha. The pilots would have been helpless situation they didn't add height to recover the storm. ಹ್ಮ್ ಸೆಕೆಂಡ್ಲಿ ದೇ ಡಿಡ್ ಹ್ಯಾಪನ್ ಮ್ಯಾಟ್ರೋ ಒಂದ್ ನಿಮಿಷದಲ್ಲಿ ಸರ್ ಇಲ್ಲ ಸೆಕೆಂಡ್ಸ್ ಆಗುತ್ತಿದೆ ಜಸ್ಟ್ ಆಫ್ಟರ್ ಟೇಕ್ ಆಫ್ ಲ್ಯಾಂಡಿಂಗ್ ಮೇಲೆ ಇರಬೇಕು ಪಾಸಿಟಿವ್ ರೇಟ್ ಆಫ್ ಲ್ಯಾಂಡಿಂಗ್ ಗೇರ್ ಓಪನ್ ಇದೆ ಅಂದ್ರೆ ತ್ರೀ ಹಂಡ್ರೆಡ್ ಫೀಟ್ ಅಬೋವ್ ದ ಗ್ರೌಂಡ್ ಯು ನಾರ್ಮಲಿ ರಿಟ್ರಾಕ್ಟ್ ಲ್ಯಾಂಡಿಂಗ್ ದಂಡ್

ಸೊ ಆ ಸ್ಪೀಡ್ ಮೈಂಟೈನ್ ಮಾಡೋಕೆ ಫಾರ್ವರ್ಡ್ ಮೊಮೆಂಟಮ್ ಮೇಂಟೈನ್ ಮಾಡೋದಕ್ಕೆ ಇಂಜಿನ್ ಪವರ್ ಇರಬೇಕು ಇಂಜಿನ್ ಫ್ರಸ್ಟ್ ಆ ಇಂಜಿನ್ ಪವರ್ ಇಲ್ಲ ಅಂದಾಗ ಹೆಂಗಾಗಿದೆ ಅಂದ್ರೆ ಕಾರ್ ಹೋಗ್ತಾ ಇದ್ದೀರಾ ಇಂಜಿನ್ ಸ್ವಿಚ್ ಆಫ್ ಆಯ್ತು ಎಕ್ಸಲೇಟರ್ ಮಾಡಿದ್ರೆ ಏನ್ ಪ್ರಯೋಜನ ಇಲ್ಲ ಅಲ್ಲಿ ಇಂಜಿನ್ ಸ್ವಿಚ್ ಆಫ್ ಆಗಿಬಿಟ್ರೆ ನೀವು ಡ್ರೈವರ್ ಕೂತ್ಕೊಂಡು ಏನ್ ಮಾಡಕ್ಕಾಗುತ್ತೆ ಮುಂದೆ ಹೋಗಂದ್ರೆ ಹೋಗಲ್ಲ ಇಸ್ ನೋ ವೇ ಎಕ್ಸಾಕ್ಟ್ಲಿ ಅಸ್ ಹ್ಯಾಪನ್ ಇನ್ ಕಾರ ನೀವು ಗ್ರೌಂಡ್ ಮೇಲೆ ಇರ್ತೀರ ಏರ್ ಕ್ರಾಫ್ಟ್ ಅಲ್ಲಿ ಏನಾಗುತ್ತೆ ಅಂದ್ರೆ ಡೌನ್ ಸ್ಟೋನ್ ಓಕೆ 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 ಸರ್ ಅದನ್ನ ಮೊದಲು ಸಾರ್ಟ್ಔಟ್ ಮಾಡ್ಕೊಳಕ್ ಸಾಧ್ಯ ಇಲ್ವಾ ಅಂದ್ರೆ ಟೇಕ್ ಆಫ್ ಆಗೋಕು ಮುಂಚೆ ಚೆಕ್ ಮಾಡಲ್ವಾ ಹೇಗೆ ಸರ್ ಅದು ಸರ್ ಟೇಕ್ ಆಫ್ ಮಾಡೋದಕ್ಕೆ ಮುಂಚೆ ಫ್ರೀ ಫ್ಲೈಟ್ ಅಂತ ಮಾಡ್ತೀವಿ ಪೈಲಟ್ ಬಿಫೋರ್ ಯು ಟೇಕ್ ಆಫ್ ಅಂದ್ರೆ ವೆಯ್ಟ್ ಅಂಡ್ ಬ್ಯಾಲೆನ್ಸ್ ಆಮೇಲೆ ಈಚೆ ಪೈಲಟ್ ಯು ವಿಲ್ ವಾಕ್ ಫಿಸಿಕಲಿ ಅಂಡ್ ಸಿ ಎಲ್ಲ ಎಕ್ವಿಪ್ಮೆಂಟ್ ಕರೆಕ್ಟ್ ಆಗಿದೆ ಎವ್ರಿಥಿಂಗ್ ಇಸ್ ಬಿನ್ ಅಟ್ಯಾಚ್ ಕರೆಕ್ಟ್ ಆಗಿದೆ ಅದೆಲ್ಲ ಪ್ಯಾರಾಮೀಟರ್ಸ್ ನೋಡಿ ಎವ್ರಿಥಿಂಗ್ ಇಸ್ ಇನ್ ಎ ಗ್ರೀನ್ ರೇಂಜ್ ಗ್ರೀನ್ ಸಿಗ್ನಲ್ ಇದ್ರೆ ಇವರು ಟು ಟೇಕ್ ಏರ್ಕ್ರಾಫ್ಟ್ ಇನ್ನ ಏರ್ ವರ್ತಿ ಸರ್ಟಿಫಿಕೇಟ್ ಇದ್ರೆ ಬಟ್ ಈ ಪರ್ಟಿಕ್ಯುಲರ್ ಏರ್ಕ್ರಾಫ್ಟ್ ಆಲ್ಸೋ ವಾಸ್ ಏರ್ ವರ್ತಿ ಕಂಡೀಷನ್ ಅದಕ್ಕೆ ಅದಕ್ಕೆ ಅಲೋ ಮಾಡಿದ್ದಾರೆ ಟೇಕ್ಔಟ್ ಮಾಡೋದಕ್ಕೆ ಬಟ್ ದಿಸ್ ಇನ್ಸ್ಟೆನ್ಸ್ ಎಸ್ ಹ್ಯಾಪನ್ ಫ್ರಮ್ ಪುಷ್ ಬ್ಯಾಕ್ ಪುಷ್ ಬ್ಯಾಕ್ ಅಂದ್ರೆ ಏರ್ಕ್ರಾಫ್ಟ್ ನಿಂದ ಪುಷ್ ಮಾಡ್ತಾರಲ್ಲ ಪುಷ್ ಮಾಡಿ ಟ್ಯಾಕ್ಸಿ ವೇ ಮಾಡಿ ರನ್ ವೇ ಹತ್ರ ಹೋಗಿ ಗೆಟ್ ಎ ಟೇಕ್ ಆಫ್ ಕ್ಲಿಯರೆನ್ಸ್ ಟೇಕ್ ಆಫ್ ಆಗ್ಬೇಕಾದ್ರೆ ರನ್ ವೇ ಮೇಲೆ ಏನೋ ಡಿಬ್ರಿ ಏನೋ ಏನೋ ಇಂಜಿನ್ ಹೊಡ್ದು ಮೇ ಬಿ ಇಂಜಿನ್ ಓಡಾಕ್ ದಿನ್ ಫೇಲ್ ಇಲ್ಲ ಅಂದ್ರೆ ಮೇಲ್ ಕ್ಲೈಮ್ ಮಾಡ್ಬೇಕಾದ್ರೆ ಪಕ್ಷಿಗಳು ಓಡದು ಇಂಜಿನ್ ಓಡಕ್ ಇನ್ ಫೇಲ್ ಮಲ್ಟಿಪಲ್ ರೀಸನ್ ಒಂದ್ ರೀಸನ್ ಅಂತ ಹೇಳಕ್ ಆಗಲ್ಲ ಅಂದ್ರೆ ಈಗ ಇಲ್ಲಿ ನಾವ್ ಯಾರನ್ನು ಹೊಣೆಗಾರಿಕೆ ಅಥವಾ ಜವಾಬ್ದಾರಿ ಮಾಡಕ್ ಸಾಧ್ಯನೇ ಇಲ್ಲ ಇದು ಹಂಡ್ರೆಡ್ ಪರ್ಸೆಂಟ್ ನೋಟ್ ಹಂಡ್ರೆಡ್ ಪರ್ಸೆಂಟ್ ನೋಟ್ ಐ ಥಿಂಕ್ ಪೈಲಟ್ಸ್ ಆರ್ ಇನ್ ಹೆಲ್ಪ್ಲೆಸ್ ಸಿಚುವನ್ ಈ ಪರ್ಟಿಕ್ಯುಲರ್ ಸಿಚುವೇಷನ್ ಏನಕಂದ್ರೆ ಯು ಡೋಂಟ್ ಹ್ಯಾವ್ ಹೈಟ್ ಟು ರಿಯಾಕ್ಟ್ ಈಗ ನೀವು ಮೂವತ್ತು ಸಾವಿರ ಅಡಿ ಮೂವತ್ತೈದು ಸಾವಿರ ಅಡಿ ಅಂದ್ರೆ ಯು ಹ್ಯಾವ್ ಅಬೌಟ್ ಫೋರ್ಟಿ ಮಿನಿಟ್ಸ್ ಟೈಮ್ ಯು ಕ್ಯಾನ್ ಕ್ಯಾಲ್ಕುಲೇಟ್ ಯು ಕ್ಯಾನ್ ರೀಸ್ಟಾರ್ಟ್ ದ ಇಂಜಿನ್ ಯು ಕ್ಯಾನ್ ಗೆಟ್ ಎ ಗ್ರೌಂಡ್ ಅಸಿಸ್ಟೆನ್ಸ್ ದ ಸೋ ಮೆನಿ ಮಲ್ಟಿಪಲ್ ಆಪ್ಷನ್ಸ್ ವಿಚ್ ಯು ಕ್ಯಾನ್ ಬಿ ಡನ್ ಇದ್ರಲ್ಲಿ ಏನು ಏನಾದ್ರೆ ಟೈಮು ಇಲ್ಲ ವಿಚ್ ಆಲ್ ಆ್ಯಪನ್ ವಿತ್ ಇನ್ ಆಫ್ ಲೆಸ್ ದೆನ್ ಒನ್ ಮಿನಿಟ್ ಅವರು ಬ್ರಾಡ್ಕಾಸ್ಟ್ ಮಾಡಿದಾಗ ಮೀಡಿಯಾ ಕಾಲ್ ಬ್ರಾಡ್ಕಾಸ್ಟ್ ಮಾಡಿದಾಗ ದೂ ಇಟ್ಸ್ ನೋ ಮೋರ್ ಅಷ್ಟೇ ಆ ಟೈಮಲ್ಲಿ ಎಟಿಸಿನೂ ಹೆಲ್ಪ್ಲೆಸ್ ಏನು ಮಾಡೋಕ್ ಸಾಧ್ಯ ಇಲ್ಲ ಎಟಿಸಿ ಏನು ಮಾಡೋಕೆ ಆಗಲ್ಲ ಬಿಕಾಸ್ ದೇ ಆರ್ ಸಿಟಿಂಗ್ ಇನ್ ದ ಪ್ಲೇನ್ ಎಟಿಸಿ ಓನ್ಲಿ ದೇ ಕೆನ್ ಕ್ಲಿಯರ್ ದ ಗ್ರೌಂಡ್ ಅಷ್ಟೇ ಅವರು ಫಸ್ಟ್ ಆದ್ಯತೆ ಕೊಡ್ಬೋದು ಲ್ಯಾಂಡ್ ಮಾಡೋದಕ್ಕೆ ಅದ್ಬಿಟ್ಟು ಬೇರೆ ಇನ್ನೇನು ಎಮರ್ಜೆನ್ಸಿ ಫೈರ್ ಎಕ್ಸ್ಟಿಂಗ್ ಫೈರ್ ಫೈರ್ ಟ್ರಕ್ಸ್ ಮತ್ತೆ ಆಂಬುಲೆನ್ಸ್ ಇದನ್ನ ಕಳ್ಸ್ಬೋದೂ ರನ್ವೇ ಹತ್ರ ಹಿಂಗ್ ಬೇರೆ ಏನು ಮಾಡೋಕ್ಕಾಗಲ್ಲ ಏರ್ ಟ್ರಾಫಿಕ್ ಕ್ಲಿಯರೆನ್ಸ್ ಮಾಡ್ಬೋದು ಸರ್ ಇನ್ನೊಂದು ಮಾತು ಅಂದ್ರೆ ಇದು ಎಷ್ಟು ಸರಿ ನನಗೆ ಗೊತ್ತಿಲ್ಲ ನಾನು ಎಕ್ಸ್ಪರ್ಟ್ ಅಲ್ಲ ಆ ಕಾರಣ ಕೇಳ್ತಾ ಇದ್ದೀನಿ ನಾನು ಕೇಳ್ಪಟ್ಟ ಹಾಗೆ ಇಂಥ ಸಿಚುವೇಶನ್ ಅಲ್ಲಿ ಪೈಲಟ್ ಗಳು ಒಂದ್ ಸ್ವಲ್ಪ ಸೇಫ್ ಅನ್ನೋ ಪ್ಲೇಸ್ ನೋಡಿ ಅಲ್ಲಿ ಕ್ರ್ಯಾಶ್ ಮಾಡ್ತಾರೆ ತುಂಬಾ ಕ್ರೌಡ್ ಇರೋ ಪ್ಲೇಸ್ ಅನ್ನ ಅವಾಯ್ಡ್ ಮಾಡ್ತಾರೆ ಅಂತ ಹೌದಾ ಸರ್ ಕರೆಕ್ಟ್ ಆತರ ಈ ಪರ್ಟಿಕ್ಯುಲರ್ ಸಿಚುವೇಶನ್ ಅಲ್ಲಿ ಸರ್ ನೀವು ನೋಡಿ ಜಸ್ಟ್ ಆನ್ ದ ಅಪ್ರೋಚ್ ಟೇಕ್ ಆಫ್ ಸೈಡ್ ಆಗ್ಲಿ ಅಪ್ ವಿಂಡ್ ಮತ್ತೆ ಡೌನ್ ವಿಂಡ್ ಅಪ್ರೋಚ್ ಸೈಡ್ ಮತ್ತೆ ಟೇಕ್ ಆಫ್ ಸೈಡ್ ಎರಡು ಕಡೆನು ಫುಲ್ಲಿ ಪಾಪ್ಯುಲೇಟೆಡ್ ಏರಿಯಾ ಇದು ಅಹಮದಾಬಾದ್ ಅಲ್ಲಿ ಸೊ ದೇ ಡೋಂಟ್ ಹ್ಯಾವ್ ಇಟ್ ಡೈವರ್ಷನ್ ಡೈವರ್ಷನ್ ಮಾಡಕ್ಕೂ ಇಂಜಿನ್ ಪವರ್ ಇಲ್ಲ ಹೈಟು ಇಲ್ಲ ಸೊ ದೇ ಆರ್ ಹೆಲ್ಪ್ಲೆಸ್ ಸಿಚುವೇಶನ್ ಆ ತರ ಆಗಿದೆ ಬಟ್ ನಾರ್ಮಲಿ ನೈಂಟಿ ನೈನ್ ಪರ್ಸೆಂಟ್ ದೇ ವಿಲ್ ಬಿ ಲುಕಿಂಗ್ ಫಾರ್ ಎಂಟಿ ಲ್ಯಾಂಡ್ ಟು ಗೋ ಅಂಡ್ ಕ್ರಾಶ್ ದ ಪ್ಲೇನ್ ಯಾವ ಪೈಲಟ್ ವಾಂಟ್ ಗೋ ಟು ಬಿಲ್ಟ್ ಅಪ್ ಏರಿಯಾ ಬಿಲ್ಡಿಂಗ್ ಇರೋ ಜಾಗಕ್ಕೆ ಮರಗಳ ಜಾಗಕ್ಕೆ ಹೋಗಲ್ಲ ಇಲ್ಲ ನೀರ್ ಎಲ್ಲಿ ಇರುತ್ತೆ ಆ ಕಡೆ ಬಿಕಾಸ್ ದೇ ಬಿ ಇಟ್ ಗಿವ್ ಆಂಪಲ್ ಸ್ಪೇಸ್ ಒಬ್ರು ವಿಂಗ್ ಕಮಾಂಡರ್ ಮಾತಾಡ್ತಾ ಇದ್ರು ಅಂದ್ರೆ ಅಹಮದಾಬಾದ್ ಏರ್ಪೋರ್ಟ್ ಬಗ್ಗೆ ಒಂದಷ್ಟು ಪ್ರಶ್ನೆ ಎಲ್ಲವನ್ನು ಮಾಡ್ತಾ ಇದ್ರು ಅದ್ ಸ್ವಲ್ಪ ಇನ್ನು ಸರಿಯಾದ ರೀತಿಲಿ ಇರಬೇಕು ಅಷ್ಟು ಸೇಫ್ ಅಲ್ಲ ಅನ್ನೋ ರೀತಿಲಿ ಅವ್ರು ಮಾತಾಡ್ತಾ ಇದ್ರು ನಿಮ್ಗೆ ಏನಾದ್ರು ಅದ್ರ ಬಗ್ಗೆ ಏನಾದ್ರು ಇದೆಯಾ ಸರ್

ಓಕೆ ಓಕೆ ಸರ್ ಒಂದ್ ಒಂದು ಪ್ರಶ್ನೆ ಅಂದ್ರೆ ಪೈಲಟ್ ಆಗಿರೋ ನಾನು ಕೇಳ್ತಾ ಇರೋದು ಅಂದ್ರೆ ಅಂತ ಸಿಚುವೇಶನ್ ಅಲ್ಲಿ ಪೈಲಟ್ ಗಳ ಮಾನಸಿಕ ಸ್ಥಿತಿ ಹೇಗಿರುತ್ತೆ ಸರ್ ಅಂದ್ರೆ ಇನ್ನೂರ್ ನಲವತ್ತೆರಡು ಪ್ರಯಾಣಿಕರು ಇದ್ರಲ್ಲಿ ಇದ್ರು ಅಂದಾಗ ಅಷ್ಟು ಜನರನ್ನ ಸೇಫ್ ಮಾಡ್ಬೇಕು ಮನಸಲ್ಲಿ ಇರುತ್ತೆ ಬಟ್ ಸಾಧ್ಯ ಆಗಲ್ಲ ಅಂದಾಗ ಅಂತಾರ ಒಂಥರ ಹೆಲ್ಪ್ಲೆಸ್ ಸಿಚುವೇಷನ್ ಅಂದಾಗ ಸಿಚುವೇಶನ್ ಈ ಪರ್ಟಿಕ್ಯುಲರ್ ಸಿಚುವೇಷನ್ ಪೈಲಟ್ ಆರ್ ಸೇಮ್ ಲೈಕ್ ಎ ಪ್ಯಾಸೆಂಜರ್ ಈ ಪರ್ಟಿಕ್ಯುಲರ್ ಏರ್ಕ್ರಾಫ್ಟ್ ಈ ಕ್ರಾಶ್ ಅಲ್ಲಿ ಅವ್ರಿಗೆ ಗೊತ್ತಾಗಿರುತ್ತೆ ತ್ರೀ ಹಂಡ್ರೆಡ್ ಫೀಟ್ ಅಬೋದ ಗ್ರೌಂಡ್ ಗೊತ್ತಾಗಿದೆ ಅವರಿಗೆ ಹ್ಮ್ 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 ಅವ್ರಿಗೆ ಏನು ಹೆಲ್ಪ್ಲೆಸ್ ಮಾಡಕ್ ಆಗಿಲ್ಲ ದೇ ವುಡ್ ಬಿ ಲೈಕ್ ಅವ್ರಿಗೆ ಏನ್ ಮಾಡ್ಬೇಕಂತಾನೆ ಗೊತ್ತಾಗಿರಲ್ಲ ಆ ಸಿಚುವೇಶನ್ ಈ ಪರ್ಟಿಕ್ಯುಲರ್ ಇದಕ್ಕೆ ನೋಬಡಿ ಎಕ್ಸ್ಪೆಕ್ಟೆಡ್ ಅಲ್ವಾ ಯಾರು ಸಾಯ್ತೀನಿ ಅಂತ ಇದೆ ಡೀಪೆಸ್ಟ್ ಕಂಡೋಲೆನ್ಸ್ ಫಾರ್ ದೇರ್ ಫ್ಯಾಮಿಲಿ ಅಂಡ್ ಸೋಲ್ ರೆಸ್ಟ್ ಇನ್ ಇನ್ ಇದರಲ್ಲಿ ಏನು ಆಗಲ್ಲ ಇಡೀ ಅಷ್ಟೇ ಅದ್ ಅಷ್ಟೇ ಹೇಳ್ಬೋದೇ ಹೊತ್ತು ಬೇರೆ ಏನು ಆಗಲ್ಲ ಸರ್ ಈಗ ರೀಸನ್ ಗೊತ್ತಾಗಬೇಕಂದ್ರೆ ಯು ಹ್ ಟು ದ ಬ್ಲಾಕ್ ಬಾಕ್ಸ್ ಯು ಹ್ ಟು ಗೆಟ್ ಈ ಗೊತ್ತಾಗ್ಬಿಡುತ್ತೆ ಎಕ್ಸಾಕ್ಟ್ ಆಗಿ ವಾಟ್ ದ ಫ್ಲೈಟ್ ಔಟ್ ಸೈಡ್ ಏನಾಯ್ತು ವಿತ್ ಇನ್ ಶಾರ್ಟ್ಲಿ ಗೊತ್ತಾಗುತ್ತೆ ಡಿಲೇ ಮಾಡಕ್ ಹೋಗಲ್ಲ ಅದ್ರಲ್ಲಿ ಏನಾದ್ರು ಸೀರಿಯಸ್ ಫಂಕ್ಷನ್ ಇದ್ರೆ ಏರ್ ಕ್ರಾಫ್ಟ್ ಓಯಿಂಗ್ ಸೆವೆನ್ ಏಟ್ ಸೆವೆನ್ ವರ್ಲ್ಡ್ ವೈಡ್ ಗ್ರೌಂಡ್ ಮಾಡ್ಬಿಡ್ತಾರೆ ಓಕೆ ಓಕೆ ಸರ್ ಇನ್ನೊಂದು ನಿಮ್ಮ ಪರ್ಸನಲ್ ಒಪಿನಿಯನ್ ಅಂತ ಕೇಳ್ತಾ ಇರೋದು ಆದಾಗ ಜನರಿಗೆ ಒಂದು ಸ್ವಲ್ಪ ಆತಂಕ ಆಗುತ್ತೆ ಅನ್ಸುತ್ತ ಅಂದ್ರೆ ಫ್ಲೈಟ್ ಅಂದಾಗ ತುಂಬಾ ಸೇಫ್ ಅನ್ನೋ ರೀತಿ ನಾವು ಅಂದ್ಕೋತೀವಿ ಹಂಡ್ರೆಡ್ ಪರ್ಸೆಂಟ್ ಏರ್ಕ್ರಾಫ್ಟ್ ತುಂಬಾ ಸೇಫ್ ಸರ್ ಈಗಲೂ ಬಟ್ ದ ಆರ್ಡ್ಸ್ ಆರ್ ವೆರಿ ಮಿನಿಮಲ್ ಎಷ್ಟು ಒನ್ ಇನ್ ಎ ಬಿಲಿಯನ್ ಏರ್ಕ್ರಾಫ್ಟ್ ಟೇಕ್ಸ್ ಆಫ್ ಅಂಡ್ ಲ್ಯಾಂಡಿಂಗ್ ಒನ್ ಕ್ರಾಶ್ ಆಗುತ್ತೆ ಓಕೆ ಬಟ್ ಈ ಬಟ್ ಈ ಪರ್ಟಿಕ್ಯುಲರ್ ಸಿಚುವೇಶನ್ ನೋಡಿದ್ರೆ ಯಾರ್ಗುನು ಎದುರ್ಕೇನೆ ಆಗುತ್ತೆ ಇವನ್ ಇನ್ಕ್ಲೂಡಿಂಗ್ ಪೈಲಟ್ಸ್ ಇದು ಐ ನಾಟ್ ಟಾಕಿಂಗ್ ಅಬೌಟ್ ಮ್ಯಾನ್ ಪ್ಯಾಸೆಂಜರ್ ಇನ್ಕ್ಲೂಡಿಂಗ್ ಇಟ್ಸ್ ಸಿಚುವೇಶನ್ ದೇ ಕುಂಟ್ ಹ್ಯಾವ್ ಡನ್ ಎನಿಥಿಂಗ್ ಹೌದು ಈಗ ನಿಮ್ ಕೈಲಿ ಏನಾದ್ರು ಮಾಡಕ್ ಡೂ ಸಮ್ ಇದ್ರಲ್ಲಿ ಏನೂ ಇಲ್ಲ ಇಟ್ ಆಲ್ ಪ್ರಿಪೇರ್ ಫಾರ್ ಎ ಟೆಸ್ಟ್ ಆ ತರ ಇದೆ ಮೇಲ್ಗಡೆ ಆದ್ರೆ ಆದ್ರೂ ಸಿಂಗಲ್ ಇಂಜಿನ್ ಫೇಲ್ಯೂರ್ ಆದ್ರೆ ಆನ್ ಟೇಕ್ ಆಫ್ ಓಕೆ ಇನ್ನೊಂದು ಎರಡು ಒಟ್ಟಿಗೆ ಫೇಲ್ಯೂರ್ ಒನ್ ಬಿಕಾಸ್ ದೇ ಆರ್ ಸೋ ಮೆನಿ ಬ್ಯಾಕ್ಅಪ್ ಸಿಸ್ಟಮ್ ಸೋ ಮೆನಿ ಪ್ಯಾರಾಮೀಟರ್ಡ್ ಏರ್ಕ್ರಾಫ್ಟ್ ಮಾಡ್ತೀನಿ ಏರ್ ಇಂಡಿಯಾ ಬೋಯಿಂಗ್ ಅನ್ನ ನಾವು ದೂಷಣೆ ಮಾಡಕ್ ಸಾಧ್ಯ ಆಗಲ್ಲ ಅನ್ಸತ್ತಾ ದೂಷಣೆ ಮಾಡಕ್ಕಾಗಲ್ಲ

ಓಕೆ ಎಂಟೈರ್ಲಿ ಡಿಫ್ರೆಂಟ್ ಅದು ಹ್ಯೂಮನ್ ಎರರ್ ಅದು ಬೇಸಿಕಲಿ ಕ್ಯಾಪಿಟಲ್ ಇಶ್ಯೂ ಅದು ಇದು ಟೆಕ್ನಿಕಲ್ ಇಶ್ಯೂ ಇದು ಓಕೆ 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 ಹಾ ಸರ್ ಕೊನೆ ಕೊನೆ ಮಾತು ನಿಮ್ಗೊಂದು ಟೈಮ್ ಇದೆ ಕೊನೆ ಮಾತು ಅಂದ್ರೆ ಜನಕ್ಕೆ ಅರ್ಥ ಆಗ್ಲಿ ಅನ್ನೋ ಕಾರಣಕ್ಕೆ ನಾನು ಕೇಳ್ತಾ ಇದ್ದೀನಿ ಇವತ್ತು ಏನಾಯ್ತು ಅನ್ನೋದು ಸ್ವಲ್ಪ ಶಾರ್ಟ್ ಆಗಿ ಎಕ್ಸ್ಪ್ಲೇನ್ ಮಾಡಬಹುದು ಸರ್ ಅಂದ್ರೆ ಟೇಕ್ ಆಫ್ ಆಗ್ತಿದ್ದ ಹಾಗೆ ಏನಾಯ್ತು ಅದು ಸರ್ ಆಕ್ಚುಲ್ ಟೇಕ್ ಆಫ್ ಆಗುವಾಗ ಏನ್ ಮಾಡ್ತಾರೆ ಅಂದ್ರೆ ಪೈಲಟ್ ಅಂಡ್ ಕ್ಯಾಪ್ಟನ್ ಅಂಡ್ ಕೋ ಪೈಲಟ್ ಅಕ್ನಾಲೇಜ್ ದ ಸ್ಪೀಡ್ ಹ್ಮ್ ಈಗ ಸ್ಪೀಡ್ಸ್ ಈಗ ಏಟಿ ನಾಟ್ಸ್ ನಾಟ್ಸ್ ಅಲ್ಲಿ ಕರೀತಾರೆ ಕಿಲೋಮೀಟರ್ ಅಂತ ನಾವು ಈ ಗ್ರೌಂಡ್ ಅಲ್ಲಿ ಏರ್ ಅಲ್ಲಿ ನಾಟ್ಸ್ ಅಂತ ಕರೀತಾರೆ ಒನ್ ನಾಟ್ ಈಕ್ವಲ್ಡ್ ಒನ್ ಪಾಯಿಂಟ್ ಏಟ್ ಫೈವ್ ಕಿಲೋಮೀಟರ್ ಏಟಿ ನಾಟ್ಸ್ ಅಂದಾಗ ಕ್ಯಾಪ್ಟನ್ ಕೋಪ್ ಪೈಲಟ್ ಇಬ್ಬರು ಸೇಮ್ ಸ್ಪೀಡ್ ಸ್ಪೀಡ್ ಇಂಡಿಕೇಟರ್ ಅದೆರಡು ಸೇಮ್ ತೋರಿಸ್ತಾ ಇರ್ಬೇಕು ಆಮೇಲೆ ವಿ ಒನ್ ಅಂತಾರೆ ವಿ ಒನ್ ಅಂದ್ರೆ ಆ ಸ್ಪೀಡ್ ಗಿಂತ ಜಾಸ್ತಿ ಆದಾಗ ಯು ಕಾಣ್ ಸ್ಟಾಪ್ ದ ಏರೋಪ್ಲೇನ್ ರನ್ ರನ್ವೇ ಆ ವೇ ಮೇಲೆ ನಿಲ್ಸಕ್ಕಾಗಲ್ಲ ಏನ್ಕಂದ್ರೆ ನೀವು ಮುಕ್ಕಾಲು ಭಾಗ ರನ್ ವೇ ಕಂಪ್ಲೀಟ್ ಆಗ್ಬಿಟ್ಟಿದೆ ನೀವು ಬ್ರೇಕ್ ಹಾಕೋದು ನಿಲ್ಲ ಏರ್ಕ್ರಾಫ್ಟ್ ಸೊ ವಿ ಒನ್ ಸ್ಪೀಡ್ ರೀಚ್ ಆದ್ಮೇಲೆ ನೀವು ಟೇಕ್ ಆಫ್ ಮಾಡ್ಲೇಬೇಕು ಈ ವಿ ಒನ್ ಗ್ರೌಂಡ್ ಅಲ್ಲಿ ಇದ್ರು ವಿ ಒನ್ ಸ್ಪೀಡ್ ಆಗದ್ಮೇಲೆ ನೀವು ಮೇಲೆ ಹೋಗ್ಬೇಕು ಎತ್ಲೇ ಬೇಕು ಏರ್ಕ್ರಾಫ್ಟ್ ಸೊ ಏನ್ ಯು ಡೋಂಟ್ ಹ್ಯಾವ್ ಎನಫ್ ಸ್ಪೇಸ್ ಈ ಮಂಗಳೂರು ಇನ್ಸಿಡೆಂಟ್ ತರ ಆಗ್ಬಿಡುತ್ತೆ ಮಂಗ್ಳೂರ್ ಆಯ್ತಲ್ಲ ಆ ತರ ಆಗ್ಬಿಡುತ್ತೆ ಸೊ ಅದು ದೆನ್ ಟೇಕ್ ಆಫ್ ಮಾಡಿದಾರೆ ಅವರು ಟೇಕ್ ಆಫ್ ಮಾಡಿದ ತಕ್ಷಣನೇ ಗೊತ್ತಾಗಿದೆ ಅವ್ರಿಗೆ ಟೆಕ್ನಿಕಲ್ ಇಶ್ಯೂ ಅಂತ ಪಾಸಿಟಿವ್ ರೇಟ್ ಕ್ಲೈಮ್ ಆಗ್ತಾ ಇಲ್ಲ ಏರ್ಕ್ರಾಫ್ಟ್ ಲ್ಯಾಂಡಿಂಗ್ ಏನ ಮೇಲೆ ತ್ರೀ ಹಂಡ್ರೆಡ್ ಫೀಟ್ ಅಬೋ ದ ಗ್ರೌಂಡ್ ನಾರ್ಮಲಿ ಯು ರಿಟ್ರಾಕ್ ದ ಲ್ಯಾಂಡಿಂಗ್ ಏನು ಮುನ್ನೂರು ಅಡಿ ಮೇಲೆ ನಮ್ಗೆ ಅದ್ರ ಲ್ಯಾಂಡಿಂಗ್ ಗೇರ್ ರಿಟ್ರಾಕ್ಟ್ ಆಗಿಲ್ಲ ಅಲ್ಲಿ ಅದ್ ಗೊತ್ತಾಗುತ್ತೆ ನಿಮ್ಗೆ ದ ಪೈಲಟ್ ಆಲ್ರೆಡಿ ನ್ಯೂ ಅದಾಗ್ಲೇ ಮುನ್ನೂರ ಅಡಿಲೇ ಅವ್ರಿಗೆ ಪ್ರಾಬ್ಲಮ್ ಇದೆ ಅಂತ ಗೊತ್ತಾಗಿದೆ ಅದಕ್ಕೆ ಅವ್ರು ರಿಟ್ರಾಕ್ಟ್ ಮಾಡಿಲ್ಲ ಇಲ್ಲಾಂದ್ರೆ ರಿಟ್ರಾಕ್ಟ್ ಮಾಡ್ಬೇಕಿತ್ತು ಏಟ್ ಹಂಡ್ರೆಡ್ ಫೀಟ್ ವರ್ಗು ಅವ್ರು ವೈಟ್ ಮಾಡಲ್ಲ ಶೂ ಅಡಿಲೇ ಪ್ರಾಬ್ಲಮ್ ಇದೆ ಅಂತ ಗೊತ್ತಾಗಿದೆ ಬಟ್ ಅವ್ರೇನ್ ದ ಸ್ಟಾರ್ಟೆಡ್ ಕ್ಲೈಂಬಿಂಗ್ ಐಟ್ ಹಂಡ್ರೆಡ್ ಫೀಟ್ ವರ್ಗು ಹೋಗಾದ್ಮೇಲೆ ಇಂಜಿನ್ ಕಂಪ್ಲೀಟ್ ಫ್ಲೇಮ್ ಔಟ್ ಆಗಿದೆ ಎರಡ್ ಇಂಜಿನ್ ಪವರ್ ಸಿಗ್ತಾ ಇಲ್ಲ ಕ್ಲೈಮ್ ಮಾಡಕ್ಕೆ ಪವರ್ ಸಿಗ್ತಾ ಇರೋದ್ರಿಂದ ಅವ್ರು ಏನ್ ಮಾಡಿದರೆ ದ ಏರ್ ಕ್ರಾಫ್ಟ್ ಎಸ್ಟಾಲ್ಡ್ ಅಷ್ಟೇ ಅ ಮಿನಿಮಮ್ ಸ್ಪೀಡ್ ಏರ್ ಬೋನ್ ಆಗಬೇಕಲ್ಲ ಮಿನಿಮಮ್ ಸ್ಪೀಡ್ ಇರಬೇಕಲ್ಲ ಆ ಸ್ಪೀಡ್ ಸಿಗದೆ ಇರೋದ್ರಿಂದ ಇಟ್ ಅಸ್ಟಾಲ್ ಓಕೆ ಓಕೆ ಆ ತರ ವಿರೋಧಕ್ಕೆ ಅಷ್ಟೇ ದೇರಿ ನೇನ ದೇರಿ ಓಕೆ ಓಕೆ ಥ್ಯಾಂಕ್ ಯು ಥ್ಯಾಂಕ್ ಯು ಸೋ ಮಚ್ ಸರ್ ಥ್ಯಾಂಕ್ ಯು ಸರ್ ಯುವರ್ ಟೈಮ್ ಶೋ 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 ನೋ ಪ್ರಾಬ್ಲಮ್ ಥ್ಯಾಂಕ್ ಯು ಥ್ಯಾಂಕ್ ಯು